ಒಂದು ಕಡೆ ಮುಖ್ಯಮಂತ್ರಿಗಳು ಕಾನೂನು ಹೋರಾಟವನ್ನು ಮುಂದುವರಿಸ್ತಾ ಇದ್ದಾರೆ, ಇನ್ನೊಂದು ಕಡೆ ರಾಜಕೀಯ ಸಂಘರ್ಷ ದಿನೇ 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 ಜಾಸ್ತಿ ಆಗ್ತಾ ಇದೆ. ವಿಪಕ್ಷಗಳಿಗೆ ಒಂದು ಪ್ರಬಲ ಅಸ್ತ್ರ ಸಿಕ್ಕಿದೆ. ಪದೇ ಪದೇ ರಾಜೀನಾಮೆಯನ್ನು ಕೊಡಬೇಕು, ರಾಜೀನಾಮೆಯನ್ನು ಕೊಡಬೇಕು ಅಂತ ಹೇಳಿ ಆಗ್ರಹ ಮಾಡ್ತಿದ್ದಾರೆ. ಹೌದು, ದೂರುದಾರರು ಕೂಡ ಅದನ್ನೇ ಆಗ್ರಹ ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ, ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳು ಅವರ ವಿರುದ್ಧವೇ ಆರೋಪಗಳು ಎದುರಾದಾಗ, ಅವರ ವಿರುದ್ಧವೇ ದೂರುಗಳು ದಾಖಲಾದಾಗ ರಾಜೀನಾಮೆಯನ್ನು ಕೊಡಬೇಕು, ಒಂದು ಫೇರ್ ತನಿಖೆ, ಫೇರ್ ಎನ್ಕ್ವೈರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಮಾತನಾಡ್ತಾರೆ. ಆದರೆ ರಾಜಕೀಯವಾಗಿ ನಾನು ಎದುರಿಸಲಿಕ್ಕೆ ಸಿದ್ಧ ಇದ್ದೇನೆ, ನಾನು ತಪ್ಪು ಮಾಡಿಲ್ಲ ಅಂತ ಇವತ್ತೂ ಕೂಡ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಇವತ್ತು ಹೇಳಿದ್ದಾರೆ, ನಾನು ರಾಜಕೀಯವಾಗಿ ಇದನ್ನು ಎದುರಿಸಬಲ್ಲೆ, ನಾನು ತಪ್ಪು ಮಾಡಿಲ್ಲ, ತಪ್ಪು ಮಾಡಿದ್ರೆ ತಾನೇ ನಾವು ರಾಜೀನಾಮೆಯನ್ನು ಕೊಡಬೇಕು, ತಪ್ಪೇ ಮಾಡಿಲ್ಲ ಅಂದಾಗ ರಾಜೀನಾಮೆಯ ಪ್ರಶ್ನೆ ಎಲ್ಲಿ ಉದ್ಭವ ಆಗುತ್ತೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಇವತ್ತು ನೇರವಾಗಿ ಹೇಳಿದ್ದಾರೆ, ಕೇಳಿದ್ದಾರೆ. ಜೊತೆಗೆ ಮಲ್ಲಿಕಾರ್ಜುನ್ ಖರ್ಗೆ ಕೂಡ ಹೇಳಿದ್ದಾರೆ ರಾಜೀನಾಮೆ ಕೊಡಲ್ಲ ಅಂತ ಹೇಳಿ. ಇನ್ನೊಂದು ಕಡೆ ಕಾಂಗ್ರೆಸ್ನ ಬಹುತೇಕ DCM DK Shivakumar ಇಂದ ಹಿಡಿದು AICCಯ ಮಲ್ಲಿಕಾರ್ಜುನ ಖರ್ಗೆವರೆಗೂ, ಒಬ್ಬ PCC ಅಧ್ಯಕ್ಷರು ಮತ್ತು AICC ಅಧ್ಯಕ್ಷರು ಅಲ್ಲಿವರೆಗೂ ಕೂಡ ಹೇಳ್ತಾ ಇರುವಂಥ ಒಂದೇ ಮಾತು ಅಂತ ಹೇಳಿದ್ರೆ ರಾಜೀನಾಮೆಯ ಅವಶ್ಯಕತೆ ಇಲ್ಲ. ಯಾಕೆ ರಾಜೀನಾಮೆಯ ಅವಶ್ಯಕತೆ ಇಲ್ಲ ಅಂದ್ರೆ ಇದು ರಾಜಕೀಯ ಪ್ರೇರಿತವಾದಂಥ ದೂರು, ರಾಜಕೀಯವಾದಂಥ ಉದ್ದೇಶಗಳನ್ನಿಟ್ಟುಕೊಂಡು ಮಾಡ್ತಾ ಇದ್ದಾರೆ ಅನ್ನೋದು ಅವರ ಆರೋಪಗಳಾಗಿದ್ದಾವೆ. ಆರೋಪ ಪ್ರತ್ಯಾರೋಪಗಳೇನಿದ್ರು ಕೂಡ ಒಂದು ಕಡೆ ಕಾನೂನಿನ ಪ್ರಕ್ರಿಯೆಗಳು ತನ್ನ ಕೋರ್ಸಲ್ಲಿ ತೆಗೆದುಕೊಳ್ತಾ ಹೋಗುತ್ತೆ, ಈ ಕಡೆ ರಾಜಕೀಯ ಒಂದು ಪ್ಯಾರಲಲ್ಲಿ ನೋಡ್ತಾ ಇದ್ದೇವೆ ನಾವು. ಒಂದು ಕಡೆ ಕಾನೂನಿನ ಹೋರಾಟ, ಇನ್ನೊಂದು ಕಡೆ ರಾಜಕೀಯ ಹೋರಾಟ ಎಲ್ಲಿವರೆಗೂ ಬಂದು ತಲುಪುತ್ತೋ ನೋಡಬೇಕಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪುನೀತ್ ನೀಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪುನೀತ್, ಗಮನಿಸ್ತಾ ಇದ್ದೀವಿ ಎಲ್ಲ ಒಂದು ಕಡೆ ಮೈಸೂರಿನಲ್ಲಿ ಈಗ ಬೇರೆಯದ್ದೇ ರೀತಿಯ ವಾತಾವರಣವೇನೋ ಅಂತ ಹೇಳಿ ಮುಖ್ಯಮಂತ್ರಿಗಳ ವಿರುದ್ಧ FIR ದಾಖಲಾಗಿದೆ, ಮುಂದೇನಾಗುತ್ತೆ ಮುಂದೇನಾಗುತ್ತೆ ಅಂದ್ರೆ, ಯಾಕಂದ್ರೆ ಈ ಹಿಂದೆಯೂ ಕೂಡ ಕೆಲ ಮುಖ್ಯಮಂತ್ರಿಗಳನ್ನು ವಿಚಾರಣೆಗೆ ಒಳಪಡಿಸಿದ್ದೂ ಇದೆ, ಜೈಲಿಗೆ ಕಳಿಸಿದ್ದೇ ಇದೆ, ಅರೆಸ್ಟ್ ಮಾಡಿದ್ದೂ ಇದೆ. ಈ ವಿಚಾರದಲ್ಲಿ ಏನಾಗುತ್ತೆ ಯಾಕಂತ ಹೇಳಿದ್ರೆ ಜನಪ್ರತಿನಿಧಿಗಳ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ ವರದಿ ಸಲ್ಲಿಸಬೇಕು ಅಂತ ಹೇಳಿ. ಏನೆಲ್ಲ ಚರ್ಚೆ ನಡೀತಾ ಇದೆ ಮೈಸೂರಿನಲ್ಲಿ?
ದಶರಥ್, ಈಗಾಗಲೇ ಮುಖ್ಯಮಂತ್ರಿಗಳು FIR ಆಗುವಂತಹ ಸನ್ನಿವೇಶ ಬಂದರೂ ಕೂಡ ರಾಜೀನಾಮೆ ಕೊಡ್ತಕ್ಕಂಥದ್ದಾಗ್ಲಿ ಮತ್ತೊಂದಾಗ್ಲಿ ಆಗೋದಿಲ್ಲ. ಬದಲಿಗೆ ಕಾನೂನು ಹೋರಾಟವನ್ನ ಮಾಡ್ಲಿಕ್ಕೆ ನಾವೆಲ್ಲರೂ ಕೂಡ ತಯಾರಿದ್ದೇವೆ. ಅದಕ್ಕೆ ಇದು ನನ್ನ ಮೊದಲ ರಾಜಕೀಯವಾದಂತಹ ಕೇಸ್ ಆಗಿದೆ. ಹೀಗಾಗಿ ಈ ಒಂದು ಕೇಸನ್ನ ಎದುರಿಸಲಿಕ್ಕೆ ನಾವೆಲ್ಲ ರೀತಿಯಾದಂತಹ ತಯಾರಿಯನ್ನು ಕೂಡ ಮಾಡಿಕೊಂಡಿದ್ದೇವೆ ಅನ್ನೋ ಒಂದು ಸ್ಪಷ್ಟವಾದ ಮಾತುಗಳನ್ನು ಹೇಳಿದ್ದಾರೆ. ಜೊತೆಗೆ ಎದುರಾಳಿ ಪಕ್ಷಗಳು ರಾಜೀನಾಮೆಗೆ ಏನು ಒತ್ತಾಯವನ್ನು ಮಾಡ್ತಾ ಇದ್ದಾವೆ, ಆ ಒಂದು ಒತ್ತಾಯಕ್ಕೂ ಕೂಡ ಈಗಾಗಲೇ ಪ್ರತಿಕ್ರಿಯೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಕೂಡ ರಾಜೀನಾಮೆಯನ್ನು ಕೊಡ್ತಕ್ಕಂಥ ಪ್ರಶ್ನೆಯೇ ಇಲ್ಲ ಅನ್ನೋ ಮಾತುಗಳನ್ನು ಹೇಳಿದ್ದಾರೆ. ಇದು ಒಂದು ಕಡೆ. ಇದೀಗ ಮೈಸೂರಿನಲ್ಲಿ ಪ್ರವಾಸದಲ್ಲಿರುವಂತಹ, ಅಂದ್ರೆ ಮೈಸೂರಿನ KDP meeting ಮಾಡ್ತಾ ಇರುವಂತಹ ಸಿದ್ದರಾಮಯ್ಯನವರು ಅವರ ಸ್ವಂತ ಜಿಲ್ಲೆಯಲ್ಲಿರುವಂತಹ ಸಂದರ್ಭದಲ್ಲೇ ಮೈಸೂರಿನ ಲೋಕಾಯುಕ್ತ ಕಚೇರಿಯಲ್ಲಿ ಇದೀಗ FIR ಕೂಡ ದಾಖಲಾಗಿದೆ. FIR ದಾಖಲಾದ ಬೆನ್ನಲ್ಲೇ ಈಗ ದೂರುದಾರರಾಗಿರುವಂತಹ ಸ್ನೇಹಮಯಿ ಕೃಷ್ಣ ಈಗ ಮುಖ್ಯವಾಗಿ FIR ಆಗಿರ್ತಕ್ಕಂಥದ್ದು ಮೊದಲ ಜಯ. ಆದ್ರೆ ಈಗ ತನಿಖೆ ಆಗ್ಬೇಕಾಗಿದೆ. ತನಿಖೆಯನ್ನ ಶೀಘ್ರವಾಗಿ ಅತಿ ವೇಗವಾಗಿ ಮಾಡಬೇಕು ಅಂತ ಹೇಳಿ ಈಗ ಅರ್ಜಿಯನ್ನು ಸಲ್ಲಿಸ್ತಕ್ಕಂಥ ಒಂದು ಕೆಲಸಕ್ಕೂ ಕೂಡ ಮುಂದಾಗಿದ್ದಾರೆ. ಇದು ಒಂದು ರೀತಿ ಮುಖ್ಯಮಂತ್ರಿಗಳಿಗೆ ಒಂದು ರೀತಿ ಇದು ತಲೆನೋವಾಗಿ ಪರಿಣಮಿಸಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ FIR ದಾಖಲಾಗುವವರೆಗೂ ಕೂಡ ಒಂದಷ್ಟು ಲೆಕ್ಕಾಚಾರಗಳಿದ್ವು. ಆದ್ರೆ ಈಗ FIR ದಾಖಲಾದ ನಂತರ ತನಿಖೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಇಲ್ಲಿ ಅಧಿಕಾರಿಗಳ ವಿವೇಚನೆಗೆ ಬಿಡ್ತಕ್ಕಂಥ ಒಂದು ಸನ್ನಿವೇಶಗಳು ಕೂಡ ಇರ್ತಕ್ಕಂಥದ್ದು. ಇಲ್ಲಿ ಅವರು ತನಿಖೆಗೆ ಅನುಗುಣವಾಗಿ ಮುಖ್ಯಮಂತ್ರಿಗಳನ್ನ, ಜೊತೆಗೆ ಅವರ ಪತ್ನಿಯವರನ್ನ, ಜೊತೆಗೆ ಅವರ ಬಾಮೈದವರು ಇರ್ಬೋದು, ಜೊತೆಗೆ ಜಮೀನು ಎಲ್ಲರನ್ನೂ ಕೂಡ ತನಿಖೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಎಂಕ್ವೈರಿ ಮಾಡ್ತಾರೆ, ಅವರೆಲ್ಲರನ್ನೂ ಕೂಡ ಯಾವ ರೀತಿ ಎಂಕ್ವೈರಿ ಮಾಡುವಂತಹ ಹಂತಗಳು ಯಾವ ರೀತಿ ಇರ್ತವೆ ಅನ್ನೋದು ಸಾಕಷ್ಟು ಕುತೂಹಲವನ್ನು ಮೂಡಿಸಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಮುಖ್ಯಮಂತ್ರಿಗಳನ್ನು ಕೂಡ ವಿಚಾರಣೆಗೊಳಪಡಿಸಬೇಕಾದಂತಹ ಸಂದರ್ಭಗಳು ಕೂಡ ಇರ್ತವೆ. ಹೀಗಾಗಿ ಅಧಿಕಾರಿಗಳು ಯಾವ ರೀತಿಯಾದಂತಹ ಒಂದು ಕಾರ್ಯವನ್ನ ಮಾಡ್ತಾರೆ ಅನ್ನೋದ್ರಲ್ಲಿ ಸಾಕಷ್ಟು ಕುತೂಹಲವನ್ನು ಮೂಡಿಸಿದೆ. ಆದ್ರೆ ಮುಖ್ಯಮಂತ್ರಿಗಳು ಈಗ KDP meeting ಅಲ್ಲಿ ಇರ್ತಕ್ಕಂಥವ್ರಿಗೆ ಒಂದಷ್ಟು ಈಗ ಆಗಿರ್ತಕ್ಕಂಥ FIR ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ಹೋಗಿರುತ್ತೆ. ಆದ್ರೆ ಮುಂದಿನ ಬೆಳವಣಿಗೆಗಳು ಯಾವ ರೀತಿ ಇರ್ತವೆ ಅನ್ನೋದು ಸಾಕಷ್ಟು ಅಂದ್ರೆ ಇದುವರೆಗೂ ಕೂಡ ಅದರ ಬಗ್ಗೆ ಮಾಹಿತಿಗಳು ವ್ಯಕ್ತವಾಗಿಲ್ಲ. ಆದ್ರೆ ಈಗ FIR ದಾಖಲಾಗಿದೆ ಅನ್ನೋ ಮಾಹಿತಿ ಮುಖ್ಯಮಂತ್ರಿಗಳಿಗೂ ಕೂಡ ತಲುಪಿದೆ. ಈಗ FIR ದಾಖಲಾಗಿರುವಂತಹ ಸಂದರ್ಭದಲ್ಲಿ ಅಧಿಕಾರಿಗಳು ಮುಂದಿನ ಒಂದು ತನಿಖೆಯನ್ನ ಎಷ್ಟು ವೇಗವಾಗಿ ಮಾಡ್ತಾರೆ, ಯಾವ ಹಂತದಲ್ಲಿ ಮಾಡ್ತಾರೆ ಅನ್ನೋದು ಈಗ ದೂರುದಾರರು ಮಾಡ್ತಾ ಇರ್ತಕ್ಕಂಥ ಪ್ರಶ್ನೆಗಳು. FIR ಆಗ್ತಕ್ಕಂಥದ್ದಕ್ಕೆ ನಾವು ಸಾಕಷ್ಟು ತಡ ಮಾಡಿದ್ರು, ಅಲ್ಲಿ ಒತ್ತಡಗಳು ಜಾಸ್ತಿ ಇದ್ವು, ಇದನ್ನೆಲ್ಲವನ್ನು ಕೂಡ ಮಾಡಿಸಲಿಕ್ಕೆ ಹೋರಾಟವನ್ನು ಮಾಡಬೇಕಾದಂತಹ ಸಂದರ್ಭ ಎದುರಾಗಿತ್ತು. ಆದ್ರೆ ಈಗ ತನಿಖೆಯನ್ನು ಮಾಡಬೇಕಾದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಹೋರಾಟ ಮಾಡಬೇಕಾದಂತಹ ಅನಿವಾರ್ಯತೆ ಆಗುತ್ತೆ ಅನ್ನೋ ಮಾತುಗಳನ್ನು ಕೂಡ ಹೇಳಿರ್ತಕ್ಕಂಥದ್ದು. ಹೀಗಾಗಿ ಮೂಡ ಹಗರಣಕ್ಕೆ ಸಂಬಂಧಿಸಿದಂತೆ ಮೈಸೂರು ಲೋಕಾಯುಕ್ತ ಕಚೇರಿಯಲ್ಲಿ FIR ದಾಖಲಾಗಿದ್ದ ಮೇಲೆ ಇದೀಗ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಅದೇನಪ್ಪಾ ಅಂತ ಹೇಳಿದ್ರೆ ಮೂಡ ಸಂಬಂಧ ತನಿಖೆಗೆ ವರ್ಗಾಯಿಸುವಂತೆ ಈಗ ಸ್ನೇಹಮಯಿ ಕೃಷ್ಣ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಹೀಗಾಗಿ ಇದು ಸೋಮವಾರದಿಂದ ಮತ್ತೆ ಈ ಒಂದು ಅರ್ಜಿ ವಿಚಾರಣೆ ನಡೆಯುವಂತಹ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಇದು ಮುಖ್ಯಮಂತ್ರಿಗಳಿಗೆ ಮತ್ತೊಂದು ಸಂಕಷ್ಟ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಈಗ FIR ದಾಖಲೆ ಏನಾಗಿದೆ, ಇದು ಮೇಲಾಧಿಕಾರಿಗಳ ಒತ್ತಡದಿಂದ ಆಗಿರ್ತಕ್ಕಂಥ ಒಂದು FIR. ಅದನ್ನ ಹೊರತುಪಡಿಸಿದ್ರೆ ಇದು ಮತ್ತಷ್ಟು ತಡವಾಗ್ತಾ ಇತ್ತು. ಅದೇ ರೀತಿಯಲ್ಲಿ ಈಗ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಏನ್ ಮಾಡ್ಲಾಗಿದೆ, ಇದರಿಂದಾಗಿ ತನಿಖೆ ಚುರುಕಾಗುತ್ತೆ ಅನ್ನೋದು ಸ್ಪಷ್ಟವಾದಂತಹ ಒಂದು ಅಂಶ ಇಲ್ಲಿ. ಯಾಕೆಂತ ಹೇಳಿದ್ರೆ ಪ್ರತಿಯೊಂದು ಹಂತದಲ್ಲೂ ಕೂಡ ದೂರುದಾರರು ಮಾಡ್ತಾ ಇರ್ತಕ್ಕಂಥ ಪ್ರಶ್ನೆಗಳಿರ್ಬೋದು, ಇದೆಲ್ಲದರಿಂದಾಗಿಯೇ ಇಷ್ಟರ ಮಟ್ಟಿಗೆ ಈ ಒಂದು ಮೂಡ ಹಗರಣದ ವಿಚಾರ ಸಾಕಷ್ಟು ಚುರುಕುಗೊಂಡಿರ್ತಕ್ಕಂಥದ್ದು. ಈಗ ಮುಖ್ಯಮಂತ್ರಿಗಳು ಈ ಒಂದು ಸಂಕಷ್ಟದಿಂದ ಪಾರಾಗ್ಲಿಕ್ಕೆ ಯಾವ ರೀತಿಯಾದಂತಹ ತಯಾರಿಯನ್ನು ಮಾಡಿಕೊಳ್ತಾರೆ, ಯಾವ ರೀತಿಯಾಗಿ ಸಿದ್ಧತೆಯನ್ನು ಮಾಡಿಕೊಳ್ತಾರೆ? ಯಾಕಂತ ಹೇಳಿದ್ರೆ ಇದು ಮುಖ್ಯಮಂತ್ರಿಗಳಿಗೆ ಪ್ರಮುಖವಾಗಿ ಈಗ ಆರೋಪಗಳನ್ನು ಸಾಕಷ್ಟು ಕೇಳಿ ಬರ್ತಾ ಇದ್ದಾವೆ. ಈ ಆರೋಪಗಳನ್ನೆಲ್ಲವನ್ನು ಕೂಡ ಎದುರಿಸಲೇಬೇಕಾದಂತಹ ಒಂದು ಅನಿವಾರ್ಯತೆ ಮುಖ್ಯಮಂತ್ರಿಗಳಿಗೆ ಇರ್ತಕ್ಕಂಥದ್ದು. ಎಷ್ಟೇ ಅವರು ಏನು ಮೇಲ್ನೋಟಕ್ಕೆ ಅವರು ಯಾವುದೇ ರೀತಿಯಾದಂತಹ ಸಮಜಾಯಿಷಿಗಳನ್ನು ಕೊಟ್ಟರು ಕೂಡ ಈ ಒಂದು FIR ಆದ ನಂತರ ತನಿಖೆಗೆ ಒಳಪಡಬೇಕಾಗತ್ತೆ ಅನ್ನೋ ಒಂದು ನೋವು ಅವ್ರಿಗಿದ್ದೇ ಇರುತ್ತೆ ಅಂತಲೂ ಕೂಡ ಹೇಳ್ಬೋದು. ಸಾಮಾಜಿಕ ಹೋರಾಟಗಾರರ ಈ ಒಂದು ದೂರೇನಿತ್ತು, ಈ ಒಂದು ದೂರಿಗೆ ಸಂಬಂಧಪಟ್ಟಂತೆ ಈಗ FIR ಮೊದಲನೇ ಹಂತವಾಗಿ ಆಗಿರ್ತಕ್ಕಂಥದ್ದು. ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿರುವಂತಹ ಒಂದು ಹಿನ್ನೆಲೆಯಲ್ಲಿ ಸೋಮವಾರದಿಂದ ಈ ಒಂದು ತನಿಖೆ ಕೂಡ ಹೆಚ್ಚಾಗಿ ಚುರುಕುಗೊಳ್ಳುವಂತಹ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಹೀಗಾಗಿ ಮುಖ್ಯಮಂತ್ರಿಗಳು ಯಾವ ರೀತಿಯಾದಂತಹ ಒಂದು ನಿರ್ಧಾರಗಳನ್ನ ಮಾಡ್ತಾರೆ, ಇಲ್ಲಿ ರಾಜೀನಾಮೆಗೆ ಒತ್ತಾಯವನ್ನ ಮಾಡ್ತಾ ಇರ್ತಕ್ಕಂಥ ಎದುರಾಳಿ ಪಕ್ಷಗಳಿಗೆ ಏನು ಉತ್ತರವನ್ನು ಕೊಡ್ತಾರೆ, ಜೊತೆಗೆ ಈ ಒಂದು ತನಿಖೆಗೆ ಯಾವ ರೀತಿ ಸ್ಪಂದಿಸ್ತಾರೆ ಅನ್ನೋದು ಪ್ರಮುಖವಾದಂತಹ ಅಂಶ ಆಗಿರ್ತಕ್ಕಂಥದ್ದು. ಜೊತೆಗೆ ಇಡೀ ರಾಜ್ಯದ ಒಂದು ಚಿತ್ತ ಮೈಸೂರಿನ ಲೋಕಾಯುಕ್ತ ಕಚೇರಿಯತ್ತ ಇರ್ತಕ್ಕಂಥದ್ದು.
Yes, thank you Puneeth ನಿಮ್ಮೆಲ್ಲ ಮಾಹಿತಿಗೆ. ಎಸ್, ಇದು ಮುಖ್ಯಮಂತ್ರಿಗಳ ಕುರಿತಾದಂಥ ಅಪ್ಡೇಟ್ಸ್ಗಳನ್ನು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧ FIR ದಾಖಲಾಗಿದೆ ಅನ್ನೋ ತಕ್ಷಣ ಮೂಡುವಂತ ಅನೇಕ ಪ್ರಶ್ನೆಗಳಿದ್ದಾವೆ, ಮೂಡುವಂತ ಅನೇಕ ಗೊಂದಲಗಳಿದ್ದಾವೆ. ಬಟ್ ಇಲ್ಲಿ ರಾಜೀನಾಮೆಯ ಪ್ರಶ್ನೆ ಇಲ್ಲ ಅಂತ ಹೇಳಿ ಅತ್ಯಂತ ಖಡಕ್ಕಾದ ಬೆಂಬಲವನ್ನು, ಅಂದ್ರೆ ಎಲ್ಲ ರೀತಿಯ ಬೆಂಬಲವನ್ನು ಪಡೆದುಕೊಂಡು ಒಂದು ಖಡಕ್ಕಾದ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ಜೊತೆಗೆ ಈ ಪ್ರಕರಣ CBIಗೋ ಅಥವಾ ಇನ್ನಿತರ ಕೇಂದ್ರದ ತನಿಖಾ ಸಂಸ್ಥೆಗಳಿಗೆ ವಹಿಸಿಕೊಡುವಂಥ ಪ್ರಯತ್ನ ಮಾತ್ರ ಅದಕ್ಕೂ ಕೂಡ ಒಂದು ಪರಿಹಾರವನ್ನು ನಿನ್ನೆಯಷ್ಟೇ ಕಂಡುಕೊಳ್ಳಲಾಗಿದೆ. ಏನಿದ್ರು FIR ದಾಖಲು ಮಾಡಿಕೊಂಡಿದ್ದಾರೆ, ತನಿಖೆಯಾಗತ್ತೆ, ಪೂರಕವಾದಂಥ ದಾಖಲೆಗಳ ಸಂಗ್ರಹ ಆಗತ್ತೆ, ಅಗತ್ಯವಿರುವ ವ್ಯಕ್ತಿಗಳ ವಿಚಾರಣೆ ಆಗತ್ತೆ, ಅವರ ಹೇಳಿಕೆಗಳನ್ನು ದಾಖಲು ಮಾಡಿಕೊಳ್ಳಲಾಗತ್ತೆ. ದಾಖಲು ಮಾಡಿಕೊಂಡ ನಂತರದಲ್ಲಿ ಲೋಕಾಯುಕ್ತ ಪೊಲೀಸರು ಮುಂದುವರಿತಾರೆ. ಈ ಹಂತದಲ್ಲಿ ಸದ್ಯಕ್ಕೆ ಯಾವುದನ್ನು ಕೂಡ ಇದು ಹಿಂಗೇ ಆಗತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಈ ರಾಜ್ಯ ಕಂಡಂತ ಅತ್ಯಂತ ವಿಶೇಷ ಪ್ರಕರಣ ಇದು.